ನನ್ನ ಮೂಲವಾದ ದೇವರ ಮಕ್ಕಳೇ ನಾನು ನಿಮ್ಮೆಲ್ಲರನ್ನೂ ನಮ್ಮ ದೇವರು ರಕ್ಷಕನೂ ಆಗಿರುವ ಈ ದಿನ ಕೀರ್ತನೆಗಳು ಐವತ್ತು ಹದಿನೈದನೇ ವಚನವನ್ನು ಧ್ಯಾನಿಸಲಿದ್ದೇವೆ ಹಾಲ್ ಅಪ್ ಆನ್ ಮೀಲ್ ಐ ವಿಲ್ ಡೆಲಿವರ್ ಕಷ್ಟ ಕಾಲದಲ್ಲಿ ನನಗೆ ಮೊರೆ ಇಡಿರಿ ಬಿಡಿಸುವೆನು ಆಗ ನನ್ನನ್ನು ಕೊಂಡಾಡುವಿರಿ ಹೌದು ಪ್ರಿಯ ಸ್ನೇಹಿತರೆ ಈ ಲೋಕವು ಅಂಧಕಾರದಿಂದ ತುಂಬಿದೆ ಸಡನ್ಲಿ ದರ್ ಅನ್ ಆಕ್ಸಿಡೆಂಟ್ ಪಕ್ಕನೆ ಸಂಭವಿಸುವ ದುರ್ಘಟನೆ ಜನರು ಪ್ರಾಣ ಕಳಕೊಳ್ಳುತ್ತಾರೆ ಅನೇಕ ತೊಂದರೆಗಳು ಬಟ್ ಹಿಬ್ರೂಸ್ ತರ್ಟೀನ್ ಸಿಕ್ಸ್ ಆದರೆ ಇಬ್ರಿಯ ಹದಿಮೂರು ಆರನೇ ವಚನ ಹೇಳುತ್ತದೆ ಕೈಂಡ್ ಆಫ್ ದ ಲಾಡ್ ಇಸ್ ಯೋರ್ ಓನ್ಲಿ ಹೆಲ್ಪರ್ ಅಂತಹ ಸಮಯಗಳಲ್ಲಿ ದೇವರೊಬ್ಬನೇ ನಿಮ್ಮ ಸಹಾಯಕನು ಸೊ ಯು ನೀ ನಾಟ್ ಬಿಡ್ ಆದ್ದರಿಂದ ನೀವು ಚಿಂತಿಸದಿರಿ ಭಯ ಪಡದಿರಿ ವಾಟ್ ಕನ್

ಆದರೆ ನಾವು ಅವರನ್ನು ನೋಡುವುದಿಲ್ಲ ಅಟ್ ದ ಸೇಮ್ ಟೈಮ್ ವಿ ಅದೇ ಸಮಯದಲ್ಲಿ ನಾವು ದೇವರನ್ನು ನೋಡುತ್ತೇವೆ ಎಲ್ಲಾ ಗ್ರಹಿಕೆಯನ್ನು ಮೀರುವ ದೇವರ ಶಾಂತಿ ಅನ್ವಾಂಟೆಡ್ ಟಾಕ್ಸ್ ಎಲ್ಲ ಬೇಡವಾದ ಮಾತುಗಳಿಂದ ನಮ್ಮನ್ನು ಅದ್ಭುತವಾಗಿ ಹೊರತರುವನು ದೈ ಸಾಂಗ್ ಒನ್ ಫಾರ್ಟಿ ಅದಕ್ಕಾಗಿಯೇ ಕೀರ್ತನೆಗಳು ನೂರ ನಲವತ್ತೈದು ಹದಿನೆಂಟನೇ ವಚನ ಹೇಳುತ್ತದೆ ಯಥಾರ್ಥವಾಗಿ ಮೊರೆ ಇಡುವುದಾದರೆ ಆತನು ಹತ್ತಿರವಾಗಿಯೇ ಇದ್ದಾನೆ ಎಂದು ಜಸ್ಟ್ಲಿ ಬಾಯ್ ನಮ್ಮ ಮಗನನ್ನು ನಾವು ದೈವಿಕ ರೀತಿಯಲ್ಲಿ ಬೆಳೆಸಿದೆವು ಅವನು ದೈವಿಕ ಮನುಷ್ಯನಾಗಬೇಕೆಂದು ಆದರೆ ಕೆಲವು ವರ್ಷಗಳ ಕಾಲ ಸೈತಾನನು ಅವನನ್ನು ದೇವರಿಂದ ದೂರ ಮಾಡಲು ಬಯಸಿದನು ಹಿ ಅಂದ ಕಾರೇನು ಗೊತ್ತಿರಲಿಲ್ಲ ಬಟ್ ಐ ಸೈಡ್ ಲೆಟ್ ಮೀಟ್ ಸೈತಾ ನನ್ನ ಹಿಡಿತದಿಂದ ನನ್ನ ಮಗನು ಹೊರಬರುವುದಕ್ಕಾಗಿ ನಾನು ಒಂದು ದಿನ ಸಂಪೂರ್ಣವಾಗಿ ಉಪವಾಸ ಮಾಡುವೆನು ಎಂದು ಹೇಳಿದೆ ಒನ್ ವೀಕ್ಸ್ ಪಾಸ್

ನಾನು ಅಂಕಾರದಲ್ಲಿದ್ದೇನೆ ಅಳುತ್ತಿರಬಹುದು ಹೇಗೆ ಹೊರಬರುವುದು ತಿಳಿದಿಲ್ಲ ಕಷ್ಟದಲ್ಲಿ ಆತನಿಗೆ ಮೊರೆ ಹಿಡೀರಿ ದೇವರು ಖಂಡಿತವಾಗಿ ಬಿಡಿಸುವನು ಹಿ ವಿಲ್ ನಾಟ್ ಲೆಟ್ ನಿರಾಸೆಗೊಳಿಸನು ಇಂತಹ ಎಲ್ಲಾ ಅಂಧಕಾರ

ನಿನ್ನ ಮಹಿಮೆಯೊಂದಿಗೆ ಬಾಧೆವರೆ ಯುಆರ್ ಪೀಪಲ್ ಆರ್ ಕ್ರೈಮ್ ನಿನ್ನ ಜನರು ಮೊರೆ ಇಡುತ್ತಿದ್ದಾರೆ ಅಂಧಕಾರದಲ್ಲಿದ್ದೇವೆ ಅನ್ನುತ್ತಿದ್ದಾರೆ ಬಂದಿದ್ದಾರೆ ತಂದೆಯೇಕ್ ನಿನ್ನ ಸಹಾಯ ಕೋರುತ್ತಾ ಬಂದಿದ್ದಾರೆ ಲಾರ್ಡ್ ಹೆಲ್ಪ್ ಕಮ್ಔಟ್ ಆಫ್ ಅಂಧಾರದಿಂದ ಹೊರಬರಲು ಅವರಿಗೆ ಸಹಾಯ ಮಾಡುದೇವರೆ ಫ್ರಮ್ ಫ್ರಮ್ ದರ್ ಲೈಫ್ ಅವರ ಜೀವಿತದಿಂದ ಎಲ್ಲಾ ಅಂಧಕಾರವೂ ಹೊರಟು ಹೋಗಲಿ Let everyone of them enter into light. Yallaru bedakiki praveshisalli. Receive your blessing. Ashirvada padithukudiri. Your peace. And your joy. Your antoshaa. In Jesus' mighty name we pray. Yesu vinagana ulla namadli Amen. Amen. My precious friend, nana amulesh nethani through the television program. TV karyakramada mulaka. And through the social media programs, which we send out to thousands of people every day. God's power flows into the people. Miracles happen. They are Tears are wiped away. Are Lives are built. We are looking for sponsors for every program that comes through social media every day. And as your co-sponsor or sponsor, we'll have your names there and your prayer requests, and I'll be personally praying for you. ಸಹ ದೇಣಿಗೆದಾರರಾಗಿ ಅಥವಾ ಪೂರ್ಣ ದೇಣಿಗೆದಾರರಾಗಿ ನೀವು ಕೊಡುವಾಗ ನಿಮಗಾಗಿ ವೈಯಕ್ತಿಕವಾಗಿ ನಾನು ಪ್ರಾರ್ಥಿಸುತ್ತೇನೆ ಮಿಲಿಯನ್ಸ್ ವಾಚ್ ವಿಲ್ ಆಲ್ಸೋ ಪ್ರೇರ್ ಫಾರ್ ಯು ನೋಡುವ ಲಕ್ಷಾಂತರ ಜನರು ಕೂಡ ನಿಮಗಾಗಿ ಪ್ರಾರ್ಥಿಸುತ್ತಾರೆ ಗಾರ್ಡ್ ವಿಲ್ ಬ್ಲೆಸ್ ಯು ದೇವರು ನಿಮ್ಮನ್ನ ಆಶೀರ್ವದಿಸುತ್ತಾರೆ I'll send you a copy also ನಿಮಗೆ ಪ್ರತಿ ಕೊಡುತ್ತೇವೆ ಸೋ please call this number ಈ ಸಂಖ್ಯೆಗೆ ಕರೆ ಮಾಡಿರಿ When you have the birthday, your birthday or your loved one's birthday, wedding anniversary, or the loss of a loved one, a memorial day, or a Thanksgiving offering, or giving one month's salary as the first month's salary when you get a job.

ಈ ರೀತಿಯಾಗಿ ನೀವು ಸಹಾಯ ಮಾಡಬಹುದು ಲಕ್ಷಾಂತರ ಜನರನ್ನು ಸ್ಪರ್ಶಿಸುವ ಈ ದೂರದರ್ಶನ ಕಾರ್ಯಕ್ರಮಕ್ಕೆ ನಿಮ್ಮ ಮಾದರಿ ಕಾಣಿಕೆಗಳ ಮೂಲಕ ನೀವು ಬೆಂಬಲ ನೀಡಬಹುದು ಇದಕ್ಕಾಗಿ ಡಬ್ಲ್ಯೂ ವೆಬ್ಸೈಟ್ ಡಬ್ಲ್ಯೂ ಡಾಟ್ ಜೀಸಸ್ ಕಾಲ್ಸ್ ಡಾಟ್ ಮೂಲಕ ಅಥವಾ ನಿಮ್ಮ ಹತ್ತಿರ ಇರುವ ಏಸು ಕರೆಯುತ್ತಾನೆ ಪ್ರಾರ್ಥನಾ ಗೋಪುರಕ್ಕೆ ವೈಯಕ್ತಿಕವಾಗಿ ಹೋಗಿ ಅಲ್ಲಿ ಸಹ ನೀವು ಸಹಾಯ ಮಾಡಬಹುದು